ಸರ್, ಮುಖ್ಯಮಂತ್ರಿ ಈ ಹೇಳಿಕೆಗೆ ಕುಮಾರಸ್ವಾಮಿ ಅವರು ಬಫೂನ್ ಹೇಳಿಕೆ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಬಫೂನ್ ಗವರ್ನರ್.
ಯಾ ಅವ್ರು ಹಂಗೆ ಹೇಳ್ಬೇಕಲ್ಲ, ಅವ್ರು ಹಂಗೆ ಹೇಳ್ಬೇಕಲ್ಲ. ಪಾಪ ಅವ್ರು, ನಾನು ಕುಮಾರಣ್ಣವ್ರ ಬಗ್ಗೆನೂ ಪಾಪ ಅನುಕಂಪ ಇದೆ. ಅವ್ರ ಗೌರ್ಮೆಂಟ್ನು ಆಪರೇಷನ್ ಕಮಲದಲ್ಲೆಲ್ಲ ಬೀಳಿಸ್ಬಿಟ್ಟಿದ್ದು. ಅವ್ರು ಚೆನ್ನಾಗಿ ನಡೀತಿದ್ದು ಗೌರ್ಮೆಂಟ್ನ ಹದಿನೇಳು ಜನನ್ನ ಮೂವತ್ತು ಪ್ಲಸ್ ಮೂವತ್ತು ಚುನಾವಣೆ ಮೂವತ್ತು ಅರವತ್ತು ಕೊಟ್ಟೆ ಎಲ್ಲ ಬೀಳಿಸಿದ್ದು. ಅದು ಕುಮಾರಣ್ಣಂಗೆ ಗೊತ್ತಿಲ್ವಾ? ಕುಮಾರಣ್ಣನಿಗೂ ಮನ್ಸಲ್ಲಿ ಬೇಜಾರು, ನನ್ನ ಮಗನ ಇವರು ನನಗೆ ನನ್ನ ಸರ್ಕಾರನ ಬೀಳಿಸಿದ್ರು ಅಂತ. ಅವ್ರಿಗೂ ಮನ್ಸಲ್ಲಿ ಬೇಜಾರೈತೆ, ಬಿ ಜೆ ಪಿಯವರು ನನ್ನ ಗೌರ್ಮೆಂಟ್ನ ಅವತ್ತು ಬೀಳಿಸಿದ್ರು ಅಂತ ಅವ್ರಿಗೂ ಮನ್ಸಲ್ಲಿ ಬೇಜಾರಿದೆ. ಅವ್ರು ಅವ್ರು ಕುಮಾರಣ್ಣ ಸಿ ಎಮ್ ಆಗಿದ್ರು, ಅವ್ರಿಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇರಲಿಲ್ವ ಅವತ್ತು? ಅವ್ರಿಗೂ ಗೊತ್ತು operation kamala ಮಾಡೇ ಬೀಳಿಸಿದ್ದು ಅಂತ. ಫಸ್ಟ್ ಸರಿ ನೂರ ಹತ್ತೇ ಬಂದಿದ್ದು, ಆವಾಗಲೂ operation kamala ಮಾಡೇ ಗೌರ್ಮೆಂಟ್ ಮಾಡಿದ್ದು. ಇದು ಬಿ ಜೆ ಪಿಯವರ ತಂತ್ರ.
ಅಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಈಗ ಬಿಜೆಪಿ ಹೊರಗೆ ತರುತ್ತೆ ಅಂತೇಳಿ ಈ ರೀತಿ ಒಂದು ದಳ ನೋಡಿದಾರ ಅಂತ ಸರ್, ಈಗ ಸರ್ಕಾರ ಬೀಳಿಸೋ ಇದನ್ನ.
ಏನೋ ಅವರು ಈಗ ಕೋವಿಡಲ್ಲಿ ಎಷ್ಟು ಜನ ಜೈಲಿಗೆ ಹೋಗ್ತಾರೆ ನೋಡಿ. ಹೀಗೆ ಒಂದೊಂದು ಹಗರಣಗಳು ಆಚೆಗೆ ಬರ್ತಾ ಇದೆ. ಈ ಕಾಂಗ್ರೆಸ್ ಅವರು ಇದ್ದರೆ ನಮ್ಮ ಹಗರಣಗಳನ್ನ ತಂದು ನಮ್ಮ ಜೈಲಿಗೆ ಹಾಕ್ತಾರೆ ಅಂತೇಳಿ ನಾವು ಗೌರ್ಮೆಂಟ್ ಮಾಡಿಬಿಟ್ರೆ ಸೇಫ್ ಆಗ್ಬೋದು, ದುಡ್ಡು ಹೊಡ್ಕೊಬೋದು ಇನ್ನೂ ಅನ್ನೋದು ಬಿ ಜೆ ಪಿಯವರ ತಂತ್ರ.
ಅದು ಮೈತ್ರಿ ಸರ್ಕಾರ ಆಗುತ್ತಾ ಇಲ್ಲ ಬಿಜೆಪಿ ಸರ್ಕಾರ ಆಗುತ್ತಾ ಸರ್?
ಏನು
ಅಂದರೆ ಮುಂದೆ ಈಗ ಮಾಡುವಂಥದ್ದು, ಯಾಕಂದ್ರೆ ಈಗ ಮೈತ್ರಿ ಆಗಿದ್ದಾರೆ, ಈಗ ಕಾಂಗ್ರೆಸ್ನವರು ಉಳಿಸಿ ತಮ್ಮ ಸರ್ಕಾರ ಮಾಡುವಂಥದ್ದು.
ಸಿ ಅವರಿಬ್ಬರು ಒಂದಾಗಿದ್ದಾರೆ, ಮೈತ್ರಿ ಮಾಡ್ಕೊಂತಾರ, ಒಂದು ಮಾಡ್ಕೊಂತಾರ, ಒಳಕೆ ಸೇರ್ಕೊಂತಾರ, ನಮಗೇನು ಸಂಬಂಧ? ಅವರಿಬ್ಬರು ಮೈತ್ರಿ ಆಗಿದ್ದಾರೆ, ಅದು ಅವ್ರವ್ರು ಬಿಟ್ಟಿದ್ದು.
ಅಲ್ಲ, ಈ ಪ್ಲಾನಿಂಗಲ್ಲಿ ಸರ್.
ಅವರಿಬ್ಬರು ಸೇರಿ ನೀವು ಚು ಉಪಚುನಾವಣೆಯಲ್ಲಿ ದೇವೇಗೌಡರವರ ಮಾತನ್ನು ಕೇಳಿ, ಯತ್ನಾಳ್ ಅವ್ರ ಮಾತು ಕೇಳಿ, ಅವರಿಬ್ಬರು ಸೇರಿ ನಮ್ಮ ಸರ್ಕಾರ ತೆಗಿಬೇಕು ಅಂತ ಹೊರಟಿದ್ದಾರೆ.
ಸರ್, ಈಗ ಮಾಜಿ ದೋಸ್ತಿಗಳ ನಡುವೆ ಒಂದು ವಾಕ್ಸಮರ ನಡೀತಾ ಇದೆ ಸರ್. ಕುಮಾರಸ್ವಾಮಿ ಅವರು ಜಮೀರ್ ವಿರುದ್ಧ, ಜಮೀರ್ ಅವರು ಕುಮಾರಸ್ವಾಮಿ ವಿರುದ್ಧ ಒಂದು ಹೇಳಿಕೆ ಕೊಟ್ಟಿದ್ದರು.
ನಾನು ಅದ್ರ ಬಗ್ಗೆ ಈಗ ಆಲ್ರೆಡಿ ಮಾತಾಡಿದ್ದೀನಿ, ಫಸ್ಟ್ ಮಾತಾಡ್ದವನೇ ನಾನು. ಇನ್ನು ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಅವತ್ತೇ ನಾನು ಮಾತಾಡಾಗಿದೆ, ಏನು ಮಾತಾಡಬೇಕು ಮಾತಾಡಾಗಿದೆ. Thank you, ಧನ್ಯವಾದಗಳು.